ರೈತ ಸ್ನೇಹಿತರಿಗೆಲ್ಲ ನಮಸ್ಕಾರ. ಸ್ನೇಹಿತರೆ, ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಕೆಲವೊಂದು ಮಾಡೆಲ್ಗಳು ನಮಗೂ ರೈತರಿಗೆ ಯೂಸ್ ಆಗುತ್ತೆ ಹಾಗೂ ರೈತರು ಅದನ್ನು ಬಳಸ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ ಅನ್ನೋದು. ಅದೇ ರೀತಿ ಕುಂಡದಲ್ಲಿ ಕುಂಡದಲ್ಲಿ ಬೆಳಿಬೋದು, ನೀವು ಪ್ಲಾಸ್ಟಿಕ್ ಕವರಲ್ಲಿ ಬೆಳಿಬೋದು ಹಾಗೂ ರಿಂಗಲ್ಲಿ ಮಾಡ್ಬೋದು. ರಿಂಗಲ್ಲಿ ಮಾಡಲಿಕ್ಕೆ ರೇಟ್ ಜಾಸ್ತಿ ಆಗುತ್ತೆ. ಅದನ್ನು ಮೆಥಡ್ ಬಗ್ಗೆ ಮಾತ್ರ ನಾನು ನಿಮ್ಗೆ ಹೇಳ್ತೀನಿ, ರಿಂಗಲ್ಲೇ ಮಾಡಿ ಅಂತ ಹೇಳೋದಿಲ್ಲ. ಇದೇ ಥರ ನಿಮಗೆ ಕ ಪ್ಲಾಸ್ಟಿಕ್ ಕವರ್ ಸಿಕ್ಕುತ್ತೆ ಇಪ್ಪತ್ತೈದು ರೂಪಾಯಲ್ಲಿ. ಆ ಪ್ಲಾಸ್ಟಿಕ್ ಕವರ್ ತಗೊಂಡು ಅದಕ್ಕೆ ಡ್ರಿಪ್ ಲೈನ್ ಮಾಡಿ ಡ್ರಿಪ್ ಲೈನ್ ಮಾಡಿ ಪ್ಲಾಸ್ಟಿಕ್ ಕವರ್ ಹತ್ರ ಒಂದೊಂದು ತೂತ ಮಾಡಿಬಿಟ್ಟು ಆ ಪ್ಲಾಸ್ಟಿಕ್ ಕವರ್ ನಿಮ್ಗೆ ಎಷ್ಟು ಕವರ್ ಬೇಕಾಗುತ್ತೆ ಅಷ್ಟು ಮಾಡಿ. ಯಾಕೆಂದರೆ ಈ ಕಾಳುಮೆಣಸು ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಯಾಕೆಂದರೆ ಅದು ಕ್ಯಾನ್ಸರ್ ಬರೋದನ್ನ ತಡೆಯುತ್ತೆ. ಅದನ್ನು ನಿರಂತರವಾಗಿ ಸಾಂಬಾರು ಪದಾರ್ಥದಲ್ಲಿ ಯೂಸ್ ಮಾಡೋದ್ರಿಂದ ನಮಗೆ ರೋಗ ಬರೋದು ತಡೆಯುತ್ತೆ. ಆ ರೀತಿ ಇರೋದ್ರಿಂದ ಅದನ್ನು ನಾವು ನಿರಂತರವಾಗಿ ಯೂಸ್ ಮಾಡಬೇಕಾಗತ್ತೆ. ಕೆಲವರಿಗೆ ಇದು ಮಾಡಲಿಕ್ಕೆ ಆಗೋದಿಲ್ಲ, ದಳಿ ಬೆಳೀಲಿಕ್ಕೆ ದೊಡ್ಡ ಜಾಗ ಇರುವುದಿಲ್ಲ, ತೋಟ ಇರುವುದಿಲ್ಲ ಅನ್ನುವಂಥವ್ರು ಈ ರೀತಿ ಸಿಂಪಲ್ಲಾಗಿ ಬೇಗ ಬೆಳ್ಕೊಳ್ಬೋದು. ಯಾಕೆಂದರೆ ಕ್ರಾಫ್ಟೆಡ್ ಗಿಡಗಳು ಸಿಕ್ಕತ್ತೆ, ಅದು ಒಂದು ವರ್ಷದಲ್ಲಿ ಕಾಳುಮೆಣಸು ಬಿಡಲಿಕ್ಕೆ ಶುರು ಮಾಡುತ್ತೆ. ಆ ರೀತಿ ಕಾಳುಮೆಣಸುಗಳನ್ನು ನಾವು ಬಳಸ್ಕೊಂಡಿದ್ದೇ ಆದರೆ ಅದು ನಮ್ಮ ಮನೆಗೂ ಹಾಗೂ ನಮ್ಮ ಆರೋಗ್ಯಕ್ಕೆ ತುಂಬ ಚೆನ್ನಾಗಾಗತ್ತೆ. ಇವತ್ತು ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಈ ರೀತಿ ಪ್ರಯೋಗಗಳು ಮಾಡ್ತಾ ಇರ್ತಾರೆ. ಅದು ನಮಗೆ ಯಾವುದು ಈಸಿ ಆಗುತ್ತೆ ಆ ಥರ ಪ್ರಯೋಗಗಳನ್ನು ನಾವು ರೈತರು ಮಾಡಬೇಕಾಗುತ್ತೆ. ಯಾಕೆಂದರೆ ನಮಗೆ ಖರ್ಚು ಕಡಿಮೆಯಲ್ಲಿ ಮಾಡಬೇಕು, ಅತಿ ಹೆಚ್ಚು ಖರ್ಚು ಮಾಡಿ ಮಾಡಬಾರ್ದು. ಕೃಷಿ ಇಲಾಖೆ ವಿಜ್ಞಾನಿಗಳು ಅದು ಪ್ರಯೋಗಕ್ಕಾಗಿ ಅದನ್ನು ಮಾಡಿರ್ತಾರೆ. ಆದರೆ ನಾವು ಕಮ್ಮಿ ಖರ್ಚಲ್ಲಿ ಕವರ್ ಬ್ಯಾಗಲ್ಲಿ, ಗ್ರೋ ಬ್ಯಾಗಲ್ಲಿ ನಾವು ಬೆಳೆದಿದ್ದೇ ಆದರೆ ಕಾಳುಮೆಣಸು ಅತ್ಯುತ್ತಮವಾದ ಬೆಳೆ ಮತ್ತು ತುಂಬ ಸುಲಭದಲ್ಲಿ ಬೆಳಿಬೋದು. ಅದಕ್ಕೆ ನಾವು ಸ್ವಲ್ಪ ಸಾವಯವ ಪದ್ಧತಿಯಲ್ಲಿ ಅದಕ್ಕೆ ನೈಸರ್ಗಿಕ ಪದ್ಧತಿ ಮತ್ತು ಸಾವಯವ ಪದ್ಧತಿಯಲ್ಲಿ ಅದಕ್ಕೆ ಗೊಬ್ಬರ ಕೊಡ್ತಾ ಬಂದರೆ ಅದು ಇಳುವರಿಯೂ ಚೆನ್ನಾಗಿ ಬರುತ್ತೆ. ಅತಿ ಹೆಚ್ಚು ಕೆಮಿಕಲನ್ನು ಯೂಸ್ ಮಾಡಬೇಡಿ ಅನ್ನೋದು ನಮ್ಮ ಸಜೆಷನ್ನು, ಅದು ನಿಮಗೆ ಬಿಟ್ಟಿದೆ. ಯಾಕೆಂದರೆ ಕೆಮಿಕಲನ್ನು ನಾವು ತಿಂದರೆ ನಮ್ಮ ಆರೋಗ್ಯ ಹಾಳಾಗುತ್ತೆ. ಅದೇ ರೀತಿ ಗಿಡ ಗಿಡಗಳ ಆಯುಷ್ಯ ಕಮ್ಮಿ ಆಗುತ್ತೆ. ನಿರಂತರ ಇಳುವರಿ ಬರಬೇಕಾದ್ರೆ ನಾವು ಯಾವಾಗಲೂ ಅದಕ್ಕೆ ಕೆಮಿಕಲ್ನ ಯೂಸ್ ಮಾಡ್ದೇ ಸೊ ಹಟ್ಟಿ ಗೊಬ್ಬರದಲ್ಲಿ ಮತ್ತು ಸಾವಯವ ಗೊಬ್ಬರದಲ್ಲಿ ಬೆಳೆಯೋದನ್ನು ಅಭ್ಯಾಸ ಮಾಡಿಕೊಂಡ್ರೆ ಸಾಕು. ಅದು ನಮ್ಮ ಆರೋಗ್ಯನೂ ಕಾಪಾಡುತ್ತೆ. ಅದೇ ರೀತಿ ಎಷ್ಟೋ ಜನಕ್ಕೆ ಆರೋಗ್ಯನ ನಾವು ಕೊಡ್ಬೋದು, ರೈತರು ಅದನ್ನು ಬೆಳೆದು ಬೇರೆಯವ್ರಿಗೆ ಕೊಟ್ಟಾಗ ಕೊಡಲಿಕ್ಕಾಗತ್ತೆ. ಆ ರೀತಿ ಹೊಸ ಹೊಸ ಮೆಥಡಲ್ಲಿ ಕಾಳುಮೆಣಸನ್ನು ಬೆಳೆಯೋಣ ಅಂತ ನಾನು ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿ ಆಗ್ತೀನಿ. ನಮಸ್ಕಾರ.